ಟರ್ಮಿನೇಟಿಂಗ್ ಪಾಯಿಂಟ್ ಆಫ್ ಎನರ್ಜಿ ಏನಿದೆ, ಆ ಟರ್ಮಿನೇಟಿಂಗ್ ಪಾಯಿಂಟ್ ಆಫ್ ಎನರ್ಜಿಗೆ ನಾವು ಕರಿತೀವಿ ದೇವತಾ. ಯಾವತ್ತು ದೇವತಾ is the first paragraph of the mantra. ನಮ್ಮನ್ನು ನಾವು ತಿಳ್ಕೊಂಡ್ರೆ ನಮ್ಮ ಶರೀರವನ್ನು ತಿಳ್ಕೊಬೋದು. ಟರ್ಮಿನೇಟಿಂಗ್ ಪಾಯಿಂಟ್ ಆಫ್ ಎನರ್ಜಿ ಏನಿದೆ, ಆ ಟರ್ಮಿನೇಟಿಂಗ್ ಪಾಯಿಂಟ್ ಆಫ್ ಎನರ್ಜಿಗೆ ನಾವು ಕರಿತೀವಿ ದೇವತಾ. ನಾವೇನಂತ ಕರಿತೀವಿ ಅದನ್ನು? ದೇವತಾ ಅಂತ ಕರಿತೀವಿ. So Devata is the terminating point of energy is what is called as Devata. ಅರ್ಥ ಆಗ್ತಿದೆಯಾ? ಟರ್ಮಿನೇಟಿಂಗ್ ಪಾಯಿಂಟ್ಗೆ ದೇವತಾ ಅನ್ಬೇಕು. ಹಾಗೆ ಯಾವುದೇ ಒಂದು ಮಂತ್ರ ತೆಗೆದುಕೊಂಡ್ರೆ ಒಂದು ಎನರ್ಜಿ ಪಾಯಿಂಟಿಂದ ಇನ್ನೊಂದು ಕೆಳಗಡೆ ಇರ್ತಕ್ಕಂಥ ಎನರ್ಜಿ ಪಾಯಿಂಟಿಗೆ ಬರುತ್ತೆ. ಯಾವತ್ತು ದೇವತಾ is the first paragraph of the mantra. ಅದು ಚೆನ್ನಾಗಿ ಜ್ಞಾಪಕ ಇಟ್ಬೇಕು. ಪುರುಷ ಸೂಕ್ತ ಅಂದರೆ ಅದಕ್ಕೆ ಫಸ್ಟು ಸೂಕ್ತದಲ್ಲಿ ಮೊದಲು ಬರ್ತಕ್ಕಂಥ ಪದ ಯಾವುದು? ಪುರುಷನ ಬಗ್ಗೆ ಬರುತ್ತೆ, ಸಹಸ್ರಾರದ ಬಗ್ಗೆ ಬರುತ್ತೆ. ಗೊತ್ತಾಯ್ತಾ? ಸೊ ಈ ರೀತಿ ತೊಗೊಳ್ಳಿ. ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಈ ಸೂಕ್ತವನ್ನು ಮುಂದುವರಿಸ್ತೀನಿ ನಾನು. ಗೊತ್ತಾಯ್ತಲ್ಲ ಹೇಗಿರುತ್ತೆ ಏನು ಅಂತ. ಆಮೇಲೆ ಒಳಗಡೆ ಒಂದೊಂದು ಪಾರ್ಟ್ಸ್ ಫಂಕ್ಷನ್ನು ಕೊಡ್ತೀನಿ. ಯಾವ್ಯಾವ ಶರೀರದ ಭಾಗ ಎಲ್ಲೆಲ್ಲಿರುತ್ತೆ, ಆತ್ಮ ಎಲ್ಲಿರ್ತಾನೆ, ಮನಸ್ಸೆಲ್ಲಿರುತ್ತೆ, ಬುದ್ಧಿಯಲ್ಲಿರುತ್ತೆ, ಇದೆಲ್ಲವನ್ನು ನಾನು ನಿಮಗೆ ಒಳಗಡೆಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೇನೆ. ಅದರ ಮೂಲಕ ನಾವು ಜಗತ್ತನ್ನು ನೋಡಬೇಕಾದ್ದು. ಅಂದರೆ ಇಷ್ಟು ಆರ್ಗನ್ಸು ಚೆನ್ನಾಗಿರಬೇಕು. ಹಾಗಿದ್ರೆ ಬುದ್ಧಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಅದಕ್ಕೊಂದು ಗ್ರಹ ಬೇಕೋ ಬೇಡವಾ? ಅದಕ್ಕೆ ಬುಧ ಗ್ರಹ ಅಂತಾರೆ. ಈ ಥರ ನಾನು ನಿಮಗೆ ಯಾವ್ಯಾವ ಗ್ರಹಗಳು ಶರೀರದಲ್ಲಿ ಎಲ್ಲೆಲ್ಲಿದೆ, ಯಾವ್ಯಾವ ನಕ್ಷತ್ರಗಳು ನಮ್ಮ ಶರೀರದ ಮೇಲೆ ಪರಿಣಾಮ ಮಾಡುತ್ತೆ. All physiological changes in terms of energy comes from nakshatra. All physiological changes in the matter comes from graha. ಗೊತ್ತಾಗ್ತಿಲ್ಲ? ಅದಕ್ಕೆ ರಾಶಿ ಅಂತ ಕರೀತಾರೆ. ಸೊ ರಾಶಿಯಿಂದ ಆಗ್ತಕ್ಕಂಥದ್ದೇನು, ಆಮೇಲೆ ಏನಾಗುತ್ತೆ ಅಂತ ಎರಡನ್ನೂ ಪರಿಚಯ ಮಾಡಿ, ಆಮೇಲೆ will get into one branch, will go to astrology, how to purify this matter in order to reach the Paramatma, we go to Ayurveda. ಅದಕ್ಕೆ ಆಯುರ್ವೇದ ಅಂತ ಕೇಳಿದ್ರೆ ಏನು ಹೇಳ್ತಾನೆ ಅಂದರೆ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾನೆ. ಅಂದರೆ ಏನು? ನಾರಾಯಣ ಅಂದರೆ ತುಂಬ ಜನ ಅನ್ಕೊಂಡಿದ್ದಾರೆ, ಓ ನಾರಾಯಣ ಅಂತಕ್ಕಂಥವನು ಒಂದು ವ್ಯಕ್ತಿ ಅಥವಾ ದೇವರು ಅಂದ್ಕೊಂಡಿದ್ದಾರೆ. Narayana is again a path from the Atman to Paramatman. ಆತ್ಮನಿಂದ ಪರಮಾತ್ಮನೇ ಹೋದರೆ ಇದಕ್ಕೆ ನಾರಾಯಣ ಅಂತ ಕರೀತಾರೆ. ಹಾಗೆ ನಾರಾಯಣನಲ್ಲಿ ಎಲ್ಲವನ್ನೂ ತಿಳ್ಕೋಬೇಕು. ಅಂತಹ ಒಂದು ಪರಿಶುದ್ಧ ಶರೀರವನ್ನು ಕೊಡೋದಕ್ಕೋಸ್ಕರ ಆಯುರ್ವೇದ ಬಂದಿದೆ. ಆಯುರ್ವೇದ is not to remove the ಕಾಯಿಲೆ ಬಂದಿದ್ರೆ ಶರೀರ ಸರಿ ಮಾಡೋಕ್ಕಲ್ಲ ಆಯುರ್ವೇದ ಬರ್ತಕ್ಕಂಥದ್ದು. ಅದಕ್ಕೆ ಬೇರೆ ಹೆಸರಿದೆ, ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳ್ತೀನಿ. ಕಾಯಿಲೆ ಬಂದಾಗ ಅದರ ಹೆಸರು ಏನು ಸೈನ್ಸ್ ಅಂತ.
ಗೊತ್ತಾಯ್ತಲ್ಲ? ವೈಶ್ಯವೇದ ಅಂತ ಕರೀತಾರೆ. ವೈಶ್ಯವೇದ ಅಂದರೆ ಕಾಯಿಲೆ ಬಂದಾಗ ವೈಶ್ಯವೇದ ಅಂತ ಕರಿಬೇಕು. ಆಯುರ್ವೇದ ಅಂತ ಕರೆದಾಗ it you must have a body such that that body can reach the ಪರಮಾತ್ಮನನ್ನು ಮುಟ್ಟಿದಾಗ ಆಯುರ್ವೇದ ಅನ್ಬೇಕು. ಶರೀರ ಸರಿ ಮಾಡಿದಾಗ ಅದು ಆಯುರ್ವೇದ ಅಲ್ಲ, ಅದೇನದು ವೈಶ್ಯವೇದ. ನಾವು ಎಷ್ಟು ತಪ್ಪಾಗಿ ಪದಗಳು ಬಳಸ್ತೀವಿ ಅಂದರೆ ನಮಗೆ ಗೊತ್ತಿಲ್ಲ. ಹಾಗೆ ವೈದ್ಯ ಏನು ಮಾಡಬೇಕು? ಪರಬ್ರಹ್ಮ ಸ್ವರೂಪಕ್ಕೆ, ನಾರಾಯಣ ಸ್ವರೂಪಕ್ಕೆ ಕರ್ಕೊಂಡು ಹೋಗ್ಬೇಕು. ಹಾಗೆ ವೈದ್ಯ ಯಾರೇ ಅಂದರೆ ನಮ್ಮನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗೋನು ವೈದ್ಯ ಅಂತೆ. ಅಂತಹ ಒಂದು ಪರಿಶುದ್ಧ ಶರೀರವನ್ನು ಕೊಡ್ತಕ್ಕಂಥವನು ವೈದ್ಯ. ಹಾಗಿದ್ರೆ ವೈದ್ಯನ ವ್ಯವಸ್ಥೆಯೇ ಬೇರೆ. ಬ್ರಹ್ಮಾಂಡದಲ್ಲಿ ಸೂರ್ಯನಿದ್ರೆ ನಮ್ಮಲ್ಲಿ ಸೂರ್ಯನಿದ್ದಾನೆ, ಬ್ರಹ್ಮಾಂಡದಲ್ಲಿ ಗ್ರಹಗಳಿದ್ರೆ ಗ್ರಹಗಳಿದೆ. ಅದೇ ವಿಶ್ವದಲ್ಲಿ ಭೂಮಂಡಲದಲ್ಲಿ ಪಂಚಭೂತಗಳಿದ್ದರೆ ಪಂಚಭೂತಗಳು ನಮ್ಮಲ್ಲಿದೆ. ಪಂಚಭೂತಗಳಿಂದ ಎಲ್ಲವೂ ಹುಟ್ಟಿರತಕ್ಕಂಥದ್ದು ವನಸ್ಪತಿ. ಹಾಗಿದ್ರೆ ವನಸ್ಪತಿ ಹೊರಗಡೆ ಇದ್ದರೆ ವನಸ್ಪತಿ ಒಳಗಿದೆ. ಹಾಗಿದ್ರೆ ನಮ್ಮನ್ನು ನಾವು ತಿಳ್ಕೊಂಡ್ರೆ ನಮ್ಮ ಶರೀರವನ್ನು ತಿಳ್ಕೊಬೋದು, ಬ್ರಹ್ಮಾಂಡವನ್ನು ತಿಳ್ಕೊಬೋದು. ಹಾಗೆಯೇ ನಾವೆಲ್ಲ ಬ್ರಹ್ಮಾಂಡವನ್ನು ತಿಳ್ಕೊಬೇಕು, ನಮ್ಮ ಶರೀರವನ್ನು ತಿಳ್ಕೊಬೇಕು ಅಂತಂದರೆ ಬ್ರಹ್ಮಾಂಡದ ಕಾರ್ಯಾಚರಣೆ ತಿಳ್ಕೊಬೇಕು, ಶರೀರದ ಕಾರ್ಯಾಚರಣೆ ತಿಳ್ಕೊಬೇಕು ಅಂದರೆ ನಾವು ನಮ್ಮಲ್ಲಿ ಹೋಗಬೇಕು, ನಾವು ನಮ್ಮಲ್ಲಿ ಹೋಗಬೇಕು, ನಾವು ನಮ್ಮಲ್ಲಿ ಹೋಗಬೇಕು, ಒಳಗಡೆ ಹೋಗಬೇಕು. ನಮ್ಮ ಮೂರನೇ ಪ್ರತಿರೂಪ ಏನು? ಅಂಡಾಂಡ ಇದೆ, ಅದು ನಮ್ಮ ಮೂರನೇ ಪ್ರತಿರೂಪ. ಮೊದಲನೇ ಪ್ರತಿರೂಪ
ಬ್ರಹ್ಮಾಂಡ,
ಬ್ರಹ್ಮಾಂಡ, ಎರಡನೇ ಪ್ರತಿರೂಪ ಪಿಂಡಾಂಡ, ಮೂರನೇ ಪ್ರತಿರೂಪ ಅಂಡಾಂಡ. ಅಂಡಾಂಡ is an integral of the whole physical body. ದೇಹದ ಒಳಗೆ ಏನೇನಿದೆಯೋ ಅಷ್ಟೂ ಸೇರಿ ಇರ್ತಕ್ಕಂಥ ಒಂದೇ ಒಂದು ಯಾವುದಪ್ಪ ಅಂತಂದರೆ ಅದನ್ನು ನಾವು ಅಂಡಾಂಡ ಅನ್ನಬೇಕು. ಅದನ್ನು ಪುರುಷರ ಶುಕ್ರ ಅಂತ ಕರಿಬೋದು, ಅಥವಾ ಅದನ್ನು ಪುರುಷರಲ್ಲಿ ವೀರ್ಯ ಅಂತ ಕರಿಬೋದು, ಅದೇ ಸ್ತ್ರೀಯರಲ್ಲಿ ಅದನ್ನು ಅಂಡ ಅಂತ ಕರಿಬೋದು. ಈ ರೀತಿ ಮಾನವನ ಶರೀರದ ರಚನೆ ಆಗಿದೆ. ಪಿಂಡಾಂಡದಿಂದ ನಾವು ಹೇಗೆ ವಿಷಯವನ್ನು ಅರಿಯಬಹುದು, ಅದೇ ರೀತಿ ಅಂಡಾಂಡದಿಂದಲೂ ನಾವು ವಿಷಯವನ್ನು ಅರಿಯಬಹುದು. ಇದು ಬಹಳ ಮುಖ್ಯ. This is absent today. ಇದು ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥದ್ದು. ಇದನ್ನು ನಾವು ತಿಳ್ಕೋಬೇಕು. Whatever we can learn from Pindanda, We can also learn the same thing from ಆದರೆ ಆ ತಿಳ್ಕೋಬೇಕಾಗಿದ್ರೆ ಪಿಂಡಾಂಡ ತನ್ನಲ್ಲಿರುವ ಸಮಸ್ತ ಶಕ್ತಿಯನ್ನು ಅಂಡಾಂಡಕ್ಕೆ ಕೊಡಬೇಕು.
ಅಂಡಾಂಡ.
ಪಿಂಡಾಂಡ ತನ್ನಲ್ಲಿರುವ ಸಮಸ್ತ ಶಕ್ತಿಯನ್ನು ಅಂಡಾಂಡ ಕೊಡಬೇಕು. ಇದು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. ಹಾಗಿದ್ರೆ ಆ ಏನು ಅಂಡಾಂಡ ಇದೆ, ಇದನ್ನು ಪುರಾಣದ ಕಥೆಗಳಲ್ಲಿ ಏನು ಅಂಡಾಂಡ ಇದೆ, ಇದನ್ನು ಪುರಾಣದ ಕಥೆಗಳಲ್ಲಿ ವಾಮನ ಅಂತ ಕರೀತಾರೆ. ಯಾಕೆಂದರೆ ಆ ವೀರ್ಯ ಅಥವಾ ಶುಕ್ರ ಅಥವಾ ಅಂಡ, ವೀರ್ಯ ಅಥವಾ ಶುಕ್ರ ಅಥವಾ ಅಂಡ ಹುಟ್ಟಿದ್ದು ಈ ಶರೀರವೆಲ್ಲ ಒಂದಾದಾಗ. ಆ ಒಂದು ಮಾಡಿಸೋ ಪ್ರಕ್ರಿಯೆ ಬಹಳ ಬೇಕು. ಆ ಒಂದು ಮಾಡಿಸೋ ಪ್ರಕ್ರಿಯೆಯು ನಮ್ಮಲ್ಲಿದೆ. ಅದನ್ನು ನಾವು ಬಳಸ್ಕೋಬೇಕು. ಬಳಸ್ಕೊಂಡ್ರೆ ನಾವು ಎಲ್ಲ ರೀತಿಯ ಜ್ಞಾನವನ್ನು ಪಡಿಬೋದು. ಹಾಗಿದ್ರೆ ಅಧ್ಯಯನ ಅನ್ನತಕ್ಕಂಥದ್ದು ಪುಸ್ತಕಗಳಿಂದಲ್ಲ, not from books. ಅಧ್ಯಯನ ಅನ್ನತಕ್ಕಂಥದ್ದು ನಮ್ಮ ಒಳಗೆ ಮಾಡಬೇಕು, ನಮ್ಮ ಒಳಗಿಂದ ಅಂಡಾಂಡದಿಂದ ಆಗಬೇಕು. ಹಾಗಾಗಿ ಅಂಡಾಂಡದಿಂದ ಒಳಗಡೆಗೆ ನಾವು ಏನೇನು ತಿಳ್ಕೋತೀವೋ, ಅಂಡಾಂಡದಿಂದ ಒಳಗಡೆಗೆ ನಾವು ಏನೇನು ತಿಳ್ಕೋತೀವೋ, from the ಅಂಡಾಂಡ whatever we learn within ourselves is a vision that is there in the ಅಂಡಾಂಡ. ಆ ವಿಷನ್ ಹೇಗಪ್ಪ ಬರ್ತಾ ಅಂದರೆ, ಅಂಡಾಂಡದಲ್ಲಿ you have got ice. ಅಂಡಾಂಡದಲ್ಲಿ ಕೇಳೋದಕ್ಕೆ. ಸೊ ಎಲ್ಲ ಜ್ಞಾನೇಂದ್ರಿಯಗಳು ಒಳಗಡೆ ಇರೋದ್ರಿಂದ ಒಳಗಡೆ ಎಲ್ಲವನ್ನು ನಾವು ತಿಳ್ಕೊಬೋದು. From inside we can learn everything. ಹಾಗಿದ್ರೆ ನಮ್ಮ ಒಳಗೆ ನಾವು ನೋಡಿದ್ರೆ, ನಮ್ಮ ಒಳಗೆ ನಾವು ತಿಳ್ಕೊಂಡ್ರೆ ಇದಕ್ಕೆ ಜ್ಞಾನ ಅಂತ ಕರೀತಾರೆ. ನಮ್ಮ ಒಳಗೆ ನಾವು ತಿಳ್ಕೊಳ್ಳೋದು ಜ್ಞಾನ. ಯಾರೋ ಬುದ್ಧಿವಂತ ಜ್ಞಾನಿ ಅಲ್ಲ, ಅವನಿಗೆ ಒಳಗಡೆ ನೋಡೋ ದರ್ಶನದ ಶಕ್ತಿ ಇರಬೇಕು. ದರ್ಶನದ ಶಕ್ತಿ ಇದ್ದರೆ ಮಾತ್ರ ಜ್ಞಾನಿ ಅಂತ ಕರಿಬೇಕು. ದರ್ಶನದ ಶಕ್ತಿ ಇಲ್ಲ ಅಂದರೆ ಅವರಿಂದ ಕಲಿತಾನೆ, ಇವರಿಂದ ಕಲಿತಾನೆ, ಮತ್ತೊಬ್ಬರಿಂದ ತಿಳ್ಕೊತಾನೆ,
ವಿದ್ಯೆ.
ಈ ಥರ ಇಂದ್ರಿಯಗಳಿಂದ ತಿಳ್ಕೊತಾನೆ. ಹೀಗೆ ಪರರಿಂದ ತಿಳಿದಿದ್ದು ಬಾಹ್ಯ, ಪಿಂಡಾಂಡಗಳಿಂದ ತಿಳಿದಿದ್ದು ಬಾಹ್ಯ. ಇದಕ್ಕೆ ವಿದ್ಯೆ ಅಂತ ಕರೀತಾರೆ. ಸೊ ವಿದ್ಯಾವಂತ ಅಂತಂದರೆ ಮತ್ತೊಬ್ಬರಿಂದ ತಿಳಿಯೋದು ಅಥವಾ ಮತ್ತೊಂದು ವಸ್ತುವಿಂದ ತಿಳಿಯೋದು ಅಥವಾ ಈ ಏನು ಇಂದ್ರಿಯದ ಶರೀರ ಇದೆ ಇದನ್ನು ಹೊರಗಿನಿಂದ ತಿಳಿಯೋದು.
ಹೊರಗಿನಿಂದ ತಿಳಿದ್ರೆ ಇವತ್ತಿನಿಂದ ನಾವು ಅದಕ್ಕೆ ಏನಂತ ಕರಿತೀವಿ?
ವಿದ್ಯೆ.
ವಿದ್ಯೆ. ಯಾರ ಸಹಾಯವೂ ಇಲ್ಲದೆ ತನ್ನೊಳಗೆ ತಾನು ಹೋಗಿ ತನ್ನಲ್ಲಿರುವ ಅಡ್ಡಾಣ್ಣದಿಂದ ಜಗತ್ತನ್ನು ಕಂಡ್ರೆ ಇದಕ್ಕೆ ಜ್ಞಾನ ಅಂತ ಕರೀತಾರೆ.